ಸ್ನೇಹಿತರೆ, ಅಮ್ಮ ಸಾರಿಕಾ ವಿಚ್ಛೇದನದ ನಂತರ ಆತ್ಮವಿಶ್ವಾಸದಿಂದ ಬದುಕು ಕಟ್ಟಿಕೊಂಡಿದ್ದು ನನಗೆ ಸ್ಫೂರ್ತಿ ಅಂತ ನಟಿ ಶ್ರುತಿ ಹಾಸನ್ ಹೇಳಿದ್ದಾರೆ. kamal hasan ಮತ್ತು ಸಾರಿಕಾ ವಿಚ್ಛೇದನದ ಬಗ್ಗೆ ಮಗಳಾದ ಶ್ರುತಿ ಹಾಸನ್ ಮಾತನಾಡಿದ್ದಾರೆ. ಈ ಸಂದರ್ಶನ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಾ ಇದೆ. ತಂದೆ ತಾಯಿ ಬೇರ್ಪಟ್ಟಿದ್ದು ಬೇಸರ ತಂದ್ರೂ ಬದುಕಿನ ಪಾಠ ಕಲಿಸಿತು. ಹೆಣ್ಣು ಮಕ್ಕಳು ಸ್ವಾವಲಂಬಿಗಳಾಗಿರ್ಬೇಕು ಅಂತ ಅರ್ಥವಾಯಿತು. ತಂದೆ ತಾಯಿ ಬೇರ್ಪಟ್ಟಿದ್ದಕ್ಕೆ ಬೇಸರವಾಗ್ಲಿಲ್ಲ, ಖುಷಿ ಆಯ್ತು. ಒಟ್ಟಿಗೆ ಇದ್ದು ಬೇಸರಿಸಿಕೊಳ್ಳುವ ಬದಲು ಬೇರೆ ಬೇರೆಯಾಗಿ ಸಂತೋಷವಾಗಿರುವುದು ಒಳ್ಳೆಯದು ಅಂತ ಅಂದುಕೊಂಡೆ ಅಂತ ಶ್ರುತಿ ಹೇಳಿದ್ದಾರೆ. ಅಮ್ಮ ಸಾರಿಕಾ ವಿಚ್ಛೇದನದ ನಂತರ ಆತ್ಮವಿಶ್ವಾಸದಿಂದ ಬದುಕು ಕಟ್ಟಿಕೊಂಡಿದ್ದು ನನಗೆ ಸ್ಫೂರ್ತಿ. ಹೆಣ್ಣುಮಕ್ಕಳು ಆರ್ಥಿಕವಾಗಿ, ಭಾವನಾತ್ಮಕವಾಗಿ ಸ್ವಾವಲಂಬಿಗಳಾಗಿರ್ಬೇಕು ಅಂತ ಅರ್ಥ ಆಯ್ತು. ತಂದೆ ತಾಯಿ ಬೇರ್ಪಟ್ಟಿದ್ದು ಅವರ ಸ್ವಂತ ನಿರ್ಧಾರ, ಅದನ್ನ ಗೌರವಿಸ್ತೇವೆ. ಈಗ ನಾನು ಅವರಿಬ್ಬರ ಜೊತೆಗೂ ಉತ್ತಮ ಬಾಂಧವ್ಯ ಹೊಂದಿದ್ದೇನೆ. ಶ್ರುತಿ ಈಗ ಸಲಾರ್ ಟೂ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಸ್ನೇಹಿತರೆ, ಶ್ರುತಿ ಹಾಸನ್ ಅವರು ಈ ರೀತಿ ಕೊಟ್ಟ ಹೇಳಿಕೆ ಬಗ್ಗೆ ನಿಮಗೆ ಅನ್ಸುತ್ತೆ? ತಪ್ಪದೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.